ಸ್ನೇಹಿತರೆ ನಮಸ್ಕಾರ. ನಾನಿವತ್ತು mudalagi ತಾಲೂಕಿನ waderahatti ಗ್ರಾಮದ ಶ್ರೀ ಹಾಲಸಿದ್ಧನಾಥ ಜಾತ್ರೆ ಜಾತ್ರಾ ಮಹೋತ್ಸವದಲ್ಲಿದ್ದೀನಿ. ಇದು ಐದು ದಿನಗಳ ಪರ್ಯಂತ ನಡೆಯುವ ಜಾತ್ರೆಯಾಗಿದ್ದು, ಇವತ್ತು ಮೂರನೇ ದಿನ ಅತ್ಯಂತ ವಿಜೃಂಭಣೆಯಿಂದ ಈ ಜಾತ್ರೆ ಸಾಗಿದೆ. ಇಲ್ಲಿ ಸೇರಿರುವ ಹೋರಿಕರುಗಳು, ಎತ್ತುಗಳ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾವ್ರೇನ ಬಳಬಾಡ್ರಿ.
ಬೋಲೋಬಾಡ್ರಿ. ಹಾಂ,
ಎಷ್ಟು ಜೋಡ್ ತಂದ್ರಿ? ಈ ಕಡೆ ಹೋರಿ ಕಡೆ ಬರಲ್ಲ.
ನಾವು ನಾಲ್ಕು ಜೋಡ್
ಎಷ್ಟು ಜೋಡ್ ತಂದ್ರಿ?
ನಾಲ್ಕು ಜೋಡ್ ತಂದವ್ರಿ.
ನಾಲ್ಕು ಜೋಡ್ರಿ.
ಹಾಂ,
ಇವು ಎಷ್ಟು ತಿಂಗಳ ಅದಾವ್ರಿ?
ಇವ್ರಿ ಇವ ಒಂದು ವರ್ಷದ್ದು ಅದಾವ್ರಲ್ಲ.
ಹಾಂ ರೀ, ಒಂದು ವರ್ಷದ್ದು ರೀ. ಕೊಳಗಟ್ಟೆ ರೀ?
ಹಾಂ, ಕೊಳಗಟ್ಟಿದೇವ್ರಿ.
ಹಾಂ ಹಾಂ, ಹೋಗ್ತಾವ್ರಿ.
ಹಾಂ, ಹೋಗ್ತಾವ್ರಿ.
ಮಟ್ಟೆ ಕೆಲಸ ರೀ?
ಬಟ್ಟೆ ಕೆಲಸ ಏನಿಲ್ಲ ರೀ, ಚಕಡಿ ಗಾಡಿ ಬಿಟ್ಟು ಬಿಟ್ಟಿದ್ದೇವೆ.
ಹಾಂ, ಚಕಡಿ ಗಾಡಿ ರೀ.
ಹಾಂ, ಬರೋಬ್ಬರಿ ಇದಾವ್ರಿ.
ಸುಳಿ ಅಥವಾ ಎಲ್ಲ ಬರೋಬ್ಬರ ಅದಾವ್ರಿ? ಯಾವ ಸುಳಿ ಅದಾವ್ರಿ?
ಹೌದಾ, ಇದು ಅವನು ಸುಳ್ಳಿಂದವ್ರಲ್ಲ.
ದವನ್ ಸುಳಿ ಏನಾರ. ಕಿಮ್ಮತ್ತು ಏನು ಹೇಳ್ತೀರಿ?
ಇವಕ್ಕೆ ಒಂದು ಹತ್ತು ಹೇಳ್ತಾರೆ ರೀ, ಕೊಡಿದ್ರೆ ತೊಂಬತ್ತು ರೀ.
ಕೊಡೋದು ರೀ? ತೊಂಬತ್ತರ ಎಡಬಲ್ಲ ರೀ.
ಹಾಂ,
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
seven three five three four six four one two seven.
ಹಾಂ ರೀ, ಹಾಂ ರೀ, ಹಾಂ ಹಾಂ. ತಮ್ಮ ಹೆಸರು ರೀ?
Siddappa Adin.
ಹೌದು ರೀ. ಮತ್ತೆ ಯಾವ್ದವ್ರಿ ನಿಮ್ಮ? ಅದು ಹೋರಿ ನಿಮ್ದೇನು ರೀ ಮಲಗಿದ್ದ?
ಹಾಂ, ನಮ್ದಾರಲ್ಲ ಅದು.
ಎಬ್ಸ್ರಲ್ಲ ಅದನ್ನಷ್ಟು.
ಹಾಂ,
ಇದೇನು ಮನಿದ್ರು ಏನು ತೊಗೊಂಡಿದ್ರು?
ಐದು ಮನಿದನ ರೀ.
ಮನಿದನ ರೀ.
ಹಾಂ ರೀ, ಹಾಂ ಆಯ್ತ್ರಲ್ಲ.
ಇದ್ರವ ಐತ್ರಿ ಮನ್ಯಾಗ? ಹಾಲು ಕುಡಿತಿರ್ಬೇಕ್ರಿ ಇನ್ನು.
ಹಾಂ, ಹಾಲು ಕುಡಿದೈತ್ರಿ.
ಹಾಂ, ಎಷ್ಟು ತಿಂಗಳ ಕರ ರೀ?
ಐದು ತಿಂಗಳ ಕರ ಐತ್ರಿ.
ಐದು ತಿಂಗಳ ಕರ.
ಹಾಂ,
ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ ಹದಿನೈದು ಸಾವಿರ ಹೇಳ್ತೇವೆ ರೀ.
ಹಾಂ ಹಾಂ, ಕೊಡೋದ್ರಿ ಅಣ್ಣ?
ಹದಿಮೂರು ಸಾವಿರ ರೀ.
ಹದಿಮೂರು ಸಾವಿರ.
ಹಾಂ
ಅವು ನಿಮ್ಮವು ರೀ?
ಹಾಂ, ಇವು ಇವು ನಮ್ಮ ಅವುಗಳು ರೀ,
ಹೌದ್ರಿ. ಮತ್ತೆ ಯಾವ್ದವ್ರಿ ನಿಮ್ಮ?
ನಮ್ಮ ಇಷ್ಟ ರೀ.
ಇಷ್ಟೇ ರೀ? ಹಾಂ ಹಾಂ, ಆಯ್ತು ಆಯ್ತು, ಬರ್ರಿ ಅಣ್ಣ.
ಹ್ಞೂ
ಅಣ್ಣ ಇದು ಬಳ ಬಳದವ್ರ ಅಣ್ಣ ನೀವು?
ಹಾಂ, ಬಳಬದವ್ರಿ.
ಹಾಂ ಹಾಂ, ಎಷ್ಟು ಜೋಡ್ ತಂದ್ರಿ ಅಣ್ಣ?
ನಮ್ಮ ಒಂದು ನಾಲ್ಕು ಜೋಡ ಬಂದವ್ರಲ್ಲ.
ನಾಲ್ಕು ಜೋಡ್ರ?
ಹ್ಞೂ ರೀ.
ಏನು ವ್ಯವಹಾರ ಆಗ್ಯಾವ್ರ?
ಏನು ಒಂದು ಜೋಡ ಹೋಗ್ಯಾವ್ರ, ನಾವು ಒಂದು ಮೂರು ಜೋಡ ಅದಾವ್ರಿ ಹಂಗೆ ಅದಾವ್ರಿ.
ಇನ್ನೂ ಮೂರು ಜೋಡ್ ಅದಾವ್ರಿ. ಇವು ಎಷ್ಟು ತಿಂಗಳ ಕರ ಅದಾವಣ್ಣ?
ಇವ್ರೇ ಒಂದು ಎಂಟು ಎಂಟು ತಿಂಗಳು ಅದಾವ್ರಲ್ಲ ಇವು.
ಎಂಟೆಂಟು ತಿಂಗಳದ್ರಿ.
ಹಾಂ ರೀ.
ಕೊಳಗಟ್ಟೆ ರೀ?
ಹಾಂ, ಗಾಡಿ ಪಡಿ ಎಲ್ಲ ಹುಡಿದ್ವಿ ರೀ.
ಹಾಂ ರೀ, ಹೋಗ್ತಾವ್ರಿ.
ಹೊಕ್ಕವ್ರಿ.
ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ ರೀ?
ಇವಕ್ಕೆ ಎಪ್ಪತ್ತೈದು ಹೇಳ್ತು ರೀ.
ಕೊಡೋದ್ರಿ?
ಕೊಡಿದ್ರೆ ಅರವತ್ತು ರೀ.
ಅರವತ್ತರ ಮುಂದೆ ಬಂದ್ರೆ ಕೊಡ್ತೀರಿ.
ಕೊಡಿದ್ರಿ.
ಮೊಬೈಲ್ ನಂಬರ್ ರೀ?
ತೊಂಬತ್ತೇಳು ರೀ, ನಲ್ವತ್ತು, ಇಪ್ಪತ್ತೈದು, ಜೀರೋ ನಾಲ್ಕು, ಮೂವತ್ತೆಂಟು ರೀ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ಹಾಂ, ಮೂವತ್ತೆಂಟು ರೀ. ಮತ್ತೆ ಯಾವ್ದವ್ರಿ ನಿಮ್ಮ?
ಹಾಂ, ಮೂವತ್ತು. ಇಲ್ಲಿ ಒಂದು ಜೋಡ್ದ ನೋಡ್ರಿ.
ಬರಲಿ ಅಲ್ಲಿ ಅಷ್ಟು ಕಾಲು ತೊಳ್ದ್ನೇಪ. ಈಚೆ ಕಡೆ ಬರ್ರಿ ಅಣ್ಣ.
ಇವು ಹಲ್ಲು ಹಚ್ಚಕ್ಕಿಲ್ರಿ ಇನ್ನು?
ಹಲ್ಲ ಹಚ್ಚಾರ ಇವ.
ಹಚ್ಚಾವ್ರಿ?
ಎರಡಲ್ಲಿ ಎರಡಲ್ಲಿ ಇದಾವ್ರಿ.
ಹಾಂ ಹಾಂ. ಎಷ್ಟು ವರ್ಷದ್ದು ಅದಾವ್ರಿ ಕರುಗಳು?
ಇವ ಒಂದೊಂದು ವರ್ಷದ ರೀ.
ಒಂದೊಂದು ವರ್ಷ ಒಂದೊಂದು ವರ್ಷ ಯಾಕ್ರಿ ಹೆಚ್ಚಿರ್ಬೇಕು, ಎರಡೂವರೆ ವರ್ಷ ಆತು.
ಹ್ಞೂ ಹೆಚ್ಚ ಇದೊಂದು ಇದೊಂದು ಹಲ್ಲ ಹಚ್ಚೈತ್ರಿ, ಅದನ್ನ ಕೆಡವಿಲ್ಲ ರೀ.
ಕೆಡವಿಲ್ಲೇನು ರೀ?
ಹಾಂ ರೀ.
ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ಇವಕ್ಕೂ ಎಪ್ಪತ್ತೈದು ರೀ.
ಕೊಡೋದ್ರಿ?
ಕೊಡೋದು ಒಂದು ಐವತ್ತೈದು ರೀ.
ಐವತ್ತೈದು ರೀ. ಅವು ನಿಮ್ಮೂರೇ ಅಲ್ರಿ?
ಅವು ಅಲ್ರಿ ನಮ್ಮ
ಅಲ್ರಿ. ಮತ್ತೆ ಎಲ್ಲಿ ಅದಾವ್ರಿ ನಿಮ್ಮ?
ನಮಗೆ ಒಂದು ಎರಡು ಜೋಡ್ ಆದ್ರಿ ಈಗ.
ಹಾಂ ಹಾಂ ಹಾಂ, ಅದ ಅದು.
ಮತ್ತು ಇವು ಇದ್ರೆ ಇವ್ನು ಮಾಡ್ಕೊಂಡಿರಲ್ಲ ಈಗ.
ಬರ್ರಿ ಅಣ್ಣ ಬರ್ರಿ.
ಮಾಡ್ಯಾರ ಅವ್ನು ಸಿದ್ದನ್.
ಅದ ರೀ. ಕಾಕ ಯಾವ್ರಿ?
ಕಲ್ಲೋರಿ.
ಕಲ್ಲೋಳಿ ರೀ. ತಮ್ಮ ಹೆಸ್ರು ರೀ?
ಶಂಕರ್ ರಾಮಪ್ಪ ಕುರ್ಬೇಟ.
ಕುರ್ಬೇಟ್ರಿ. ಎಷ್ಟು?
ಶಂಕರ್.
ಹಾಂ, ಎಷ್ಟು ಜೋಡ್ ತಂದ್ರಿ ಎತ್ತುಗಳ?
ಎಷ್ಟು ನಾಲ್ಕು ಜೋಡ್ರಿ.
ನಾಲ್ಕು ಜೋಡ್ ಅದಾವ್ರಿ. ಎಷ್ಟು ಜೋಡು ವ್ಯಾಪಾರ ಆಗ್ಯಾವ್ರಿ?
ಎರಡು ಜೋಡ್ ಮಾರ್ಯಾವ.
ಮಾರ್ಯಾವ್ರಿ. ಈಗ ನಿಮ್ಮ ತಾಬಿನ ಎರಡು ಜೋಡು ಉಳ್ದವ್ರಿ.
ಹೌದು.
ಇವು ಹೆಂಗದವ್ರಿ ಬ್ಯಾಗ್ ಎತ್ತುಗಳ?
ಆರಲ್ಲ ಆರಲ್ಲಿ.
ಎರಡೂ ರೀ.
ಹಾಂ ಅಲ್ರಿ.
ಶರ್ತಿನೂ ಏನ್ರಿ ಇವ? ಓ ಹೊಲ ಮನ್ಯಾಗ ಮಾಡುವನ ರೀ?
ಹಾಂ, ರೇಟ್ ಐತಿ, ರೇಟ್ ಐತಿ.
ಹಾಂ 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 ಹಾಂ.
ಏಕ
ಅದ ರೀ. ಕಿಮ್ಮತ್ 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 ಏನು ಹೇಳ್ತೀರಿ ಕಾಕ ಇವಕ್ಕ?
ಅವಕ್ಕೆ ಎರಡೂವರೆ ಲಕ್ಷ ಬಾರ ಇಲ್ಲ.
ಎರಡೂವರೆ ಲಕ್ಷ ರೀ. ಬರ್ರಿ ಬರ್ರಿ ಬರ್ರಿ, ಏ ಬರ್ರಿ ಬರ್ರಿ, ಪಾಪ ಕರ್ಯಾತಾರ, ಬರ್ರಿ ಬರ್ರಿ.
ದಿಲ್ಲಿ ಬರುವಂತ ದಿಲ್ಲಿ ಬರುವಂತ
ಅದ ರೀ. ಏನು ಜಾತ್ರೆ ಭಾಳ ಮಾತಾಡ್ಯಾರ ಅವನ್ರಿ, ಅವ್ರು ಮಾತಾ ಮಾಡ್ಕೊತ ಹೋರ್ ಹೋರ ಹೋರ್.
ಇಲ್ಲಿ ಬಾರ, ನೀ ಮಾತಾಡ ಬಾ ಇಲ್ಲ.
ಕೊಡೋದು ಕೊಡೋದು ಎಷ್ಟು ರೀ ಕಾಕ? ಎಷ್ಟು ಬಂದ್ರೆ ಕೊಡ್ತೀರ?
ಎರಡು ಲಕ್ಷ ಮ್ಯಾಲ ರೀ.
ಎರಡು ಲಕ್ಷ ಮುಂದೆ ಬಂದ್ರನ ವಿಚಾರ ರೀ.
ಹಾಂ ಹಾಂ, ಎಲ್ಲ ಏನೂ ಗೊಂಬಿಲ್ಲ, ಏನೂ ಇಲ್ಲ.
ಸುಳಿ ಎಲ್ಲ ಬರೋಬ್ಬರ ಅದಾವ್ರಿ? ಹಾಂ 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 ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಡಬಲ್ ನೈನ್ ಏಟ್ ಸಿಕ್ಸ್ ತ್ರೀ ಸಿಕ್ಸ್ ಜೀರೋ ತ್ರೀ ಒನ್ ಜೀರೋ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ. ತಮ್ಮ ಹೆಸರು ಏನಂದ್ರಿ?
Shankar
Shankar. ಇನ್ನೊಂದು ಜೋಡ ಎಲ್ಲಿ ಅದಾವ್ರಿ?
Ramappa ಓರ್ ಮಾರಿದವರು ಹೋಗ್ಯಾವ ಹೋಗ್ಯಾವ ಹೋಗ್ಯಾವ್ರು.
ಇನ್ನೊಂದು ಜೋಡ ಎಲ್ಲಿ ಅದಾವ್ರಿ? ಎರಡು ಜೋಡ ಅದಾವ ಅಂದಿರಲ್ಲ, ಮನೆಗೆ ಅದಾವ ರೀ. ಹಾಂ ಹಾಂ, ಬರ್ರಿ ಕಾಕ ಬರ್ರಿ. ಇದು ಜರ್ಸಿ ನಿಮ್ದ ರೀ?
ಹ್ಞೂ ರೀ, ಮಾರಿದ್ರಿ.
ಇದ್ರ ಜೋಡಿ ಐತ್ರಿ? ಮಾರೈತ್ರಿ.
ಇದು ಮಾರಿತಿ
ಇದು ಮಾರೈತ್ರಿ. ಎಷ್ಟು ಕೊಟ್ರಿ ಇದನ್ನ?
ಎರಡು ಕಮ್ಮ ಐವತ್ತು ಐವತ್ತು.
ಎರಡು ಕಡಿಮೆ ಐವತ್ತು ಸಾವಿರಕ್ಕೆ ರೀ. ಯಾವ್ರವ್ರು ತೊಗೊಂಡ್ರಿ?
ಈ ಸುಂದ ಇದ್ರ ಹುಂಚಾಳ ಪೇರಿಕಾಯಿ ಪೇರಿಕಾಯಿ ಹುಂಚಾಳ.
ಹುಣ್ಸಾಳ್ದವ್ರಿ. ಪೇರಿಕೆ ಹುಣ್ಸಾಳ್ರಿ. ಆ ಕರ ನಿಮ್ದ ರೀ?
ಹ್ಞೂ ರೀ.
ಎರಡು ತಿಂಗಳದೈತ್ರಿ ಬರ್ರಿ.
ಅಲ್ಲ ಆರು ತಿಂಗಳು ರೀ.
ಆರು ತಿಂಗಳದ್ರಿ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅದಕ್ಕೆ?
ಇದಕ್ಕೆ ಇಪ್ಪತ್ತೆರಡು ಸಾವಿರ ರೀ.
ಇಪ್ಪತ್ತೆರಡು ಸಾವಿರ ರೀ.
ಹ್ಞೂ ರೀ.
ಕೊಡೋದ್ರಿ?
ಹದಿನೆಂಟು ಹದಿನೆಂಟು ಸಾವಿರ ರೀ.
ಕೊಡೋದ್ರಿ ಹದಿನೆಂಟು ಸಾವಿರ ಬಂದ್ರೆ ಕೊಡ್ತೀರಿ. ಮತ್ತು ಇನ್ನೊಂದು ಜೋಡಿ ಯಾವ್ದು ಅಂದಿರಲ್ಲ?
ಅಲ್ಲಿ ಅವರು ಐದು ಮಂದಿಗೆ ಅವ್ರು ಹಚ್ಕೊಂಡವ್ರು. ನಮ್ಮ ಇಬ್ರು ನಮ್ಮ ಹುಡುಗನು ನಮ್ಮ ತಮ್ಮನ ಇದ್ದಾಗ ಬರೀ
ದೂರ ಅದಾವನ್ರಿ? ಹಾಂ ಹಾಂ, ಹೌದ್ರಿ. ನಡ್ರಲ್ಲ ನಡ್ರಿ ಮುಂದೆ ನಡ್ರಿ. ಹಾಂ ರೀ.
ನೇರೆ ಮಾಡತ್ತೀರಿ? ಹ್ಞೂ.
ಅವ್ರಿಗೆ
ಯಾವ್ರಿ? ಮೆಳವಂಕಿ ಅವ್ರ. ಏನು ತೊಗೊಂದಿರೋ ಕೊಟ್ಟಿರೋ? ನಾಲ್ಕು ಜೋಡಿ ತೊಗೊಂದಿರಿ. ಹಾಂ ಹಾಂ. ಬರ್ಗೆಲ್ಲ ಬಂದಿರಿ, ನಾಲ್ಕು ಜೋಡಿ ತೊಗೊಂದಿರಿ. ಈಗ ತಂದಿರೋ ಎತ್ತುಗಳ? ಅಲ್ರಿ, ಎತ್ತುಗಳು ತಂದಿದ್ರೋ ಇಲ್ಲ? ಹಾಂ ಹಾಂ, ಹೌದೇನು ರೀ? ಹಾಂ, ಬರೋಬ್ಬರ. ತಮ್ಮ ಹೆಸ್ರು ರೀ? ಓಕೆ. ಇವ
ಬರಬೇಕ ನನ್ನ ದನಿ ಬರುತ್ತೆ, ಮಾತಾಡ್ಬೇಕಾಗತ್ತೆ.
ಕಾಕ ಎಷ್ಟು ಹಲ್ಲು ಹಚ್ಚಾವ?
ಹಾಂ, ಹಚ್ಚಾವ್ರಿ ಹಚ್ಚಾವ್ರಿ.
ಹಚ್ಚಾವ್ರಿ. ಎಷ್ಟು ವರ್ಷದ್ದು ರೀ?
ಅವು ಮೂರುವರೆ ವರ್ಷ.
ಮೂರುವರೆ ವರ್ಷ ರೀ. ನಿಮ್ಗಟ್ಟು ಊಟನ ಬಿಡಿಸ್ತೇವ್ರಿ ಅಣ್ಣ ನಾವು, ಬೇಬೇಡ್ರಿ.
ಇಲ್ಲ ಇಲ್ಲ ಇಲ್ಲ,
ಕಿಮ್ಮತ್ತು ಏನು ಹೇಳ್ತೀರಿ ಕಾಕ? ನಡ್ರಿ ಅಲ್ಲಿ ಹೊರಗಳ ಕಡೆ ಹೋಗ್ರಿ.
ಕಿಮ್ಮತ್ತಲ್ಲ ಅವ್ರಿಗೆ,
ಅಂದ್ ಮೈಕ್ ಅವ್ರ ಕಡೆ ಕೊಡ್ರಿ.
ಕಿಮ್ಮತ್ತಿಲ್ಲ.
ನಿಮ್ಮದು ಕಲ್ಲೋಳೇನ?
ಹ್ಞೂ, ಕಲ್ಲೋಳ.
ಹಾಂ ಹಾಂ. ಎಷ್ಟು ಹೇಳ್ತಾ ಇದ್ದೀರಣ್ಣ?
ಒಂದು ಇಪ್ಪತ್ತೈದು ರೀ.
ಕಿಮ್ಮತ್ತು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀರಿ. ಎಷ್ಟು ವರ್ಷದ್ದು ಅದಾವ್ರಿ ಇವು?
ಇವು ಎರಡೂವರೆ ವರ್ಷ ಅದಾವ ರೀ.
ಎರಡೂವರೆ ವರ್ಷದ್ದು ರೀ. ಹುಡ್ಯಾಡ್ಯಾರಿ ಎಲ್ಲ ರೀ?
ಹಾಂ, ಹುಡ್ಯಾಡಿದ್ರು.
ಕೊಡೋದ್ರಿ?
ಒಂದ್ರ ಮ್ಯಾಲೆ ಬಂದ್ರೆ ಕೊಡ್ತಾರೆ.
ಒಂದ್ರ ಮುಂದೆ ವಿಚಾರ ಐತ್ರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ನೈನ್ ಫೈವ್ ತ್ರೀ ಫೈವ್ ರೀ.
ಹಾಂ ರೀ.
ಸಿಕ್ಸ್ ಫೈವ್ ರೀ.
ಹಾಂ ರೀ.
Eight nine two zero.
ಹಾಂ ಹಾಂ. ತಮ್ಮ ಹೆಸರು ರೀ?
Shivanand Basavani Kurbet.
ಆಯ್ತು ರೀ ಅಣ್ಣ, ಆಯ್ತು ರೀ.
ಹೌದು.
ಕಾಕ ಯಾವ್ರಿ?
ಬಳ ಬಳಪ್ಪ.
ಬಳಬಳ್ರಿ.
ಹ್ಞೂ ರೀ.
ಎಷ್ಟು ಜೋಡ್ ತಂದ್ರಿ?
ನಾಲ್ಕು ಜೋಡ್ದಾವ್ರಿ, ನಾಲ್ಕೈದು ನಾಲ್ಕೈದು ಜೋಡ್ದಾವ.
ನಾಲ್ಕು ಜೋಡ್ರಿ. ಇವೆಲ್ಲ ನಿಮ್ಮವನ್ನ ರೀ?
ಹ್ಞೂ ರೀ.
ಅಲ್ಲಿ ಹೊರಗಳ ಕಡೆ ಹೋಗ್ರಲ್ಲ. ಹಲ್ಲು ಹಚ್ಚಾವ್ರಿ?
ಹಲ್ಲ ಹಚ್ಚಾವ್ರಿ.
ಎಷ್ಟಲ್ಲಿ ಅದಾವ್ರಿ?
ಎರಡಲ್ಲ ರೀ.
ಎರಡಲ್ಲ ರೀ. ಎರಡೂ ರೀ.
ಎರಡು ರೀ.
ಮಟ್ಟೆ ಕೆಲಸ ಎಲ್ಲ ಮಾಡಿಸ್ಯಾರ?
ಏ ಮಾಡಿದ್ರಿ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ದೇಡ್ ಲಾಖ ಹೇಳ್ತೀರಿ.
ಎಷ್ಟು ರೀ?
ದೇಡ್ ಲಕ್ಷ.
ಒಂದು ಲಕ್ಷ ಐವತ್ತು ಸಾವಿರ ರೀ.
ಹಾಂ.
ಕೊಡೋದ್ರಿ?
ಕೊಡೋದು ಏನು ನೋಡಿ ಕೊಡಿದ್ರಿ.
ಅಂದ್ರೆ ಒಂದ್ರ ಮುಂದೆ ಏನು ಒಂದ್ರ ಒಳಗ್ರು?
ಏ ಒಂದ್ರೊಳಗೆ ಆಗೋದು.
ಒಂದ್ರ ಒಳಗೆ ಆಗೋದಿಲ್ಲ ರೀ, ಒಂದ್ರ ಮುಂದಿನ ಸುದ್ದಿ.
ಒಂದು ಮ್ಯಾಗ ಒಂದು ಇಪ್ಪತ್ತರ ಮುಂದಿನ ಸುದ್ದಿ.
ಹಾಂ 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 ಹಾಂ. ಒಂದು ಇಪ್ಪತ್ತು ಹಿಡ್ಕೊಂಡ್ರಿ ಹೆಚ್ಚು ಕಡಿಮೆ. ತಮ್ಮ ನಂಬರ್ ರೀ, ಮೊಬೈಲ್ ನಂಬರ್?
ಒಂಬತ್ತು ಆರು ರೀ.
ಹಾಂ ರೀ.
ಎಂಟು ಆರು ಒಂದು ಮೂರು ಒಂದು ಆರು ಜೀರೋ ಒಂದು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ತಮ್ಮ ಹೆಸರು ರೀ?
ರಾಮಲಿಂಗ.
ಬರಲ್ಲ. ಅದು ಜಾತ್ರೆ ನಡ್ದೈತೆ ಅವಲ್ರಿ ರಾಮಲಿಂಗೇಶ್ವರದ?
ಹಾಂ, ಮುಗಿತು ಮುಗೀತು ರೀ.
ನ ಮುಗಿತೇನು ರೀ?
ಮುಗಿದ ಮೇಲೆ ತೊಗೊಂಡು.
ಹಾಂ ಹಾಂ. ಇವು ಹಲ್ಲು ಹಚ್ಚವ್ರಿ?
ಹಲ್ಲ ಚಾರು ಇವು.
ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳ್ತೀರಿ?
ತೊಂಬತ್ತು ಹೋತು ರೀ.
ಎಷ್ಟು ರೀ?
ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ ರೀ.
ಹಾಂ.
ಕೊಡೋದ್ರಿ?
ಕೊಡೋದು ಎಂಬತ್ತ.
ಹಾಂ, ಎಂಬತ್ತರ ಮುಂದೆ ಬಂದ್ರೆ ಕೊಡ್ತೀರಿ.
ಅದು
ಇವು ನಿಮ್ಮವು ರೀ?
ಅಲ್ಲ ರೀ.
ಬರಲ್ಲ. ಇವು ಒಂಟೆ ಅದಾವನ್ರಿ?
ಯಾವ ಯಾರು ಬೇರೆ ಬೇರೆಯವ್ರವ್ರು.
ನಿಮ್ಮ ಅಲ್ರಿ?
ಅಲ್ಲ, ನಮ್ಮ ಕಡೆ.
ಹಾಂ ಹಾಂ. ಅವು ನಿಮ್ಮವು ರೀ?
ಹಾಂ, ನಮ್ಮ ಹುಡುಗರ್ದವ್ರು.
ನಡ್ರಿಲ್ಲ ಅಲ್ಲೇ ಅದಾರ ರೀ?
ಅದಾನ ಹೋಗ್ರಿ ಅಲ್ಲಮ್ಮ. ಅದಾನ ನಿಂತಾನ ಮುಂದೆ.
ಹಾಂ ಹಾಂ. ತಮ್ಮ ನೇರೆ ಮಾಡತ್ತೀವ? ಏನಪ್ಪ ನಿನ್ನ ಹೆಸ್ರು? ಏ ಕೈ ಕಟ್ಬೇಡ ತಗೋ. ಆದಿತ್ಯ. ದೊಡ್ಡವ್ರ ಎಲ್ಲಿ ಹೋಗ್ಯಾರಪ್ಪ? ಅದನ್ನ ಹಿಂದೆ ಪ್ರೆಸ್ ಮಾಡಪ್ಪ.
ಆದಿತ್ಯ ಯಾವ್ರಪ್ಪ?
ಬಲಬಲ್ರಿ.
ಬಳಬಳದವ್ರ?
ಹಾಂ ರೀ.
ಹಾಂ ಹಾಂ. ಎಷ್ಟು ಜೋಡ್ ತಂದಿಯಪ್ಪ?
ಯಾ ಒಂದು ಜೋಡ್ರಿ ಮನ್ಯಾಗ ಮಾರಿದ್ದು ರೀ, ಇಲ್ಲಿ ಒಂದು ಜೋಡಿ ತಂದಿದ್ದೀರಿ ರೀ.
ಹಾಂ,
ಹರಿಯೋ ನಿನ್ನೆ ಒಂದು ಮಾರಿತ್ರಿ, ಇವಾಗ ಇದೊಂದು ರೀ.
ಒಂದ ಉಳ್ದೈತಿ ಈಗ.
ಹಾಂ ರೀ.
ಈ ಕರ ನಿಮ್ದನ?
ಅಲ್ರಿ, ನಮ್ಮ ಮಾಮ ಬರ್ದ್ರಿ.
ಹೌದು. ಇದು ಎಷ್ಟು ತಿಂಗಳ ಕರ ಐತಪ್ಪ?
ಇದೊಂದು ಒಂದು ವರ್ಷ.
ಒಂದೂವರೆ ವರ್ಷದ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರ ಅದಕ್ಕೆ?
ಇಪ್ಪತ್ತೈದು ಸಾವಿರ.
ಕೊಡೋದು
ಕೊಡೋದ್ರಿ ಇಪ್ಪತ್ತೈದು.
ಇಪ್ಪತ್ತು ಬಂದ್ರೆ ಕೊಡ್ತಾರೆ. ಮೊಬೈಲ್ ನಂಬರಪ್ಪ?
Eight four nine five zero two seven eight four eight.
ಹಾಂ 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 ಹಾಂ. ಇದು ನಿಮ್ಮ ಮಾಮಗಳ್ದ?
ಹಾಂ ರೀ.
ಇದು ಎಷ್ಟು ತಿಂಗಳ ಕರ ಐತಪ್ಪ? ಅಲ್ಲೆಟ್ ಬಲ್ಲ
ಇದೊಂದು ಆರು ತಿಂಗಳ ಕರ ಐತಿ.
ಆರು ತಿಂಗಳದ. ಹಾಲು ಕುಡಿತೈತೆ ಬಿಟ್ಟೈತೆ?
ಬಿಟ್ಟೈತಿ.
ಬಿಟ್ಟೈತೆ. ಮನಿದ ತಂದಿದ್ದ?
ಅಲ್ರಿ, ತಂದೂರು. ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಪ್ಪ?
ಇದಕ್ಕೆ ಇಪ್ಪತ್ತೆರಡು ಸಾವಿರ.
ಕೊಡೋದು
ಕೊಡೋದ್ರಿ ಇಪ್ಪತ್ತು ರೀ.
ಇಪ್ಪತ್ತು. ಮೊಬೈಲ್ ನಂಬರ್ ಹೇಳಿದಿಲ್ಲ?
ಹಾಂ ರೀ.
ಹಾಂ ಹಾಂ. ಯಾವ್ರೇನ?
ಬಳಬಾಡ್ರಿ.
ಬಳಬಳ್ರಿ. ಇವ ಹಲ್ಲು ಹಚ್ಚವ್ರಿ?
ಏ ಇನ್ನೂ ಇಲ್ಲ ರೀ.
ಎಷ್ಟು ತಿಂಗಳ ಕರ ಅದಾವ್ರಿ?
ಇವ ಒಂದು ಹದಿನೈದು ತಿಂಗ್ಳದ್ದು ಅವ್ರಲ್ಲ.
ಹದಿನೈದು ತಿಂಗಳದ್ದು ರೀ. ಕೊಳಗಟ್ಟೆ ರೀ?
ಒಳಗೆ ಇಟ್ಟಿವ್ರಿ.
ಮಟ್ಟೆ ಕೆಲಸ ಎಲ್ಲ ಮಾಡಿಸ್ಯಾರ?
ಏ ಬಂಡಿ ಆಟ ಇದು ಅಷ್ಟೇ.
ಹಾಂ ಹಾಂ. ಇದನ್ನ ಆ ಕಡೆ ಹೊಡಿಯಪ್ಪ. ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ ಒಂದು ಐದು ರೀ.
ಒಂದು ಲಕ್ಷ ಐದು ಸಾವಿರ ರೀ.
ಹ್ಞೂ.
ಕೊಡೋದ್ರಿ?
ಕೊಡೋದ ಎಂಬತ್ತೈದು ರೀ.
ಎಂಬತ್ತೈದರ ಎಡಬಲ ಕೊಡ್ತಾರೆ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
Nine five nine one two five six double zero one.
ಹಾಂ ರೀ. Okay. ತಮ್ಮ ಹೆಸ್ರು ಏನಂದ್ರಣ್ಣ?
Veerappa Sampu.
Okay okay. ಹಾಂ ತೆಗಿ. ಯಾವ್ರಪ್ಪ?
ಬಳವಾಡ್ರಿ.
ಬಳಬಳ?
ಹ್ಞೂ ರೀ.
ಹಾಂ ಹಾಂ. ದೊಡ್ಡವ್ರು ಎಲ್ಲಿ ಅದಾರಪ್ಪ?
ದೊಡ್ಡವ್ರಿ, ಇಲ್ಲಿ ನಮ್ಮಪ್ಪ ಆ ಕಡೆ ಹೋಗ್ಯಾರ.
ಊರುಗಳು ನೋಡಕ್ಕೆ ಹೋಗ್ಯಾರ?
ಹ್ಞೂ ರೀ.
ಹಾಂ. ಇವೆರಡು ನಿಮ್ಮವನ?
ಹಾಂ ರೀ.
ಎಷ್ಟು ತಿಂಗಳ ಕರ ಅದಾವಪ್ಪ ಇವ?
ಇವ ಒಂದು ಹತ್ತು ಯಾ ಆರು ತಿಂಗಳ, ಹತ್ತು ತಿಂಗಳು, ಆರು ತಿಂಗಳು.
ಒಂದು ಹಾಂ, ಒಂದು ಎರಡು ವರ್ಷದ ತನಕ ಇರ್ಬೋದ.
ಹಾಂ ರೀ.
ಅಲ್ಲೇನು ಹಚ್ಚಿಲ್ಲ.
ಇಲ್ಲ.
ನಿನ್ನ ಹೆಸರು?
ಲಕ್ಷ್ಮಣ್.
ಲಕ್ಷ್ಮಣ. ಕಿಮ್ಮತ್ತು ಏನು ಹೇಳ್ತಿಪ್ಪ?
ಐವತ್ತು ಸಾವಿರ.
ಎಷ್ಟು?
ಐವತ್ತು ಸಾವಿರ.
ಐವತ್ತು ಸಾವಿರ. ಎಷ್ಟು ಬಂದ್ರೆ ಕೊಡ್ತೀರಿ?
ಹಾಂ,
ಎಷ್ಟು ಬಂದ್ರೆ ಕೊಡೋರ?
ಐವತ್ತು ಸಾವಿರ.
ಐವತ್ತು ಸಾವಿರ ಬಂದ್ರನ ಕೊಡೋರ.
ಹ್ಞೂ ರೀ.
ಮೊಬೈಲ್ ನಂಬರ್ ಗೊತ್ತೈತಿಪ್ಪ?
ಹಾಂ ರೀ.
ಹೇಳು.
Nine double six three two five two one double five double five ರೀ.
ಹಾಂ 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 one ಹಾಂ ಹಾಂ. ಬಳ ಬಳ ಅನ್ಲೇ?
ಹಾಂ ರೀ.
ಹಾಂ, ಬಾಪ.